Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ಒಂದು ಪ್ರತಿಭಟನೆ ಆಗ್ತಾ ಇದೆ ನಿಮ್ಮ ಆಫೀಸ್ ಮುಂದೆ, ಪಂಚಾಯತಿ ಮುಂದೆ.
ಪಂಚಾಯತ್
ಕೆಲವು ಆರೋಪಗಳು ಹೇಳ್ತಿದ್ದಾರೆ. ನೀವು ಅಧ್ಯಕ್ಷರಾಗಿ ಇದರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಏನಿಲ್ಲ ಸರ್, ಇದು ಏನಾಗಿದೆ ಅಂದ್ರೆ ಅವ್ರು ಹೇಳಿದ ಕೆಲಸ ಮಾಡ್ಕೊಡ್ತಾ ಇದ್ರೆ ಒಳ್ಳೆಯವರು ಪಿ ಡಿ ಒ ಅಷ್ಟೇ. ಇವ್ರು ಮಾಡ್ಬೇಡ ಅಂದ್ರೂ ಪಿ ಡಿ ಒ ಅವ್ರು ಸಪೋರ್ಟ್ ಮಾಡಿ ಇದುವರೆಗೂ ಎಲ್ಲ ಕೆಲಸ ಮಾಡ್ಕೊಟ್ರ. ಇವಾಗ ಅವ್ರಿಗೆ ಇವರೇ ವಿರುದ್ಧವಾಗವ್ರೆ. ನಾವು ಒಂದ್ಸತಿ ನಾವು ಅಬ್ಜೆಕ್ಷನ್ ಮಾಡಿ ಈ ತರ ಪ್ರತಿಭಟನೆ ಮಾಡಿದ್ವಿ ಸರ್. ನಾವು ಮೆಂಬರ್, ನಮ್ಮ ಮೆಂಬರ್ ಇದ್ದಾರೆ ಜಗದೀಶ್ ಸರ್ ಅಂತ, ನಮ್ಮ ಜೊತೆಲಿ ಗೆದ್ದಿದ್ ನಮ್ಮೂರವ್ರೆ ಅವರ. ಅವರು ಬಾರ್ ಇವ್ರದೇ ಬಾರ್ ಇತ್ತು. ಆ ಬಾರ್ನ ಇದು ಮಾ ಇದು ಮಾಡ್ಬೇಕಾಗಿತ್ತು, ಶಿಫ್ಟಿಂಗ್ ಮಾಡ್ಬೇಕಾಗಿತ್ತು. ಬಾರೇ ಬೇಡ ಅಂತ ನಾವು ಹೇಳಿದ್ರೆ ಇವ್ರು ಏನ್ ಮಾಡಿದ್ರು ಗೊತ್ತಿಲ್ದ್ರೆ ಮೇಡಮ್ ಸೈನ್ ಹಾಕ್ಸ್ಕೊಂಡ್ರು, ನಾವ್ ಹಾಕಿಲ್ಲ ಅಂತ ಮೇಡಮ್ ಹೇಳಿದ್ರು. ಅವಾಗ ಇವ್ರು ಅವ್ರಿಗೆ ಸಪೋರ್ಟ್ ಮಾಡಿ ನಿಂತ್ಕೊಂಡ್ ಮಾಡಿದ್ರು. ಅವಾಗ ಅವ್ರು ಬಂದು ಪ್ರತಿಭಟನೆ ಮಾಡಿದ್ರು. ಅವಾಗ ಏನು ನಡೀಲಿಲ್ಲ. ಅವ್ರು ಅವಾಗ ಇವ್ರು ಸಪೋರ್ಟ್ ಇದ್ರು, ಇನ್ನುವರೆಗೂ ಸಪೋರ್ಟ್ ಇದ್ರು, ಎಲ್ಲಾ ಕೆಲಸ ಮಾಡ್ಕೊಡ್ತಾ ಇದ್ರು ಮೇಡಮ್. ನಮ್ಗೆ ಆಗಲ್ಲ ಅಂತ ಇಲ್ಲ, ಇವಾಗ ಯಾವ್ದು ಮಾಡ್ಕೊಡ್ಲಿಲ್ಲ ಅಂತ ಅವರು ಈ ತರ ಮಾಡ್ತಾ ಇದ್ರು ಅಷ್ಟೇ ಸರ್.
ಏನು
ಯಾವ್ದು ಈ ಸೊತ್ತು ಮತ್ತೆ ಯಾವ್ದು ಸರ್ಕಾರಿ ಜಾಗ ಮಾಡ್ಕೊಡ್ಬೇಕು
ಅಲ್ಲ, ಈ ಸತರಿಗೆ ಲಂಚ ತಗೊಂತ ಇದ್ದಾರೆ, ಕೆಲವು ಲೈಟ್ಗಳು ಚರಂಡಿಗಳು ಕ್ಲೀನ್ ಮಾಡ್ತಿಲ್ಲ, ಯಾರು ಹೇಳಿದ್ರು ಕೇಳ್ತಿಲ್ಲ ಅಂತ ಹೇಳಿ.
ಸರ್. ಆ ಊರ್ ಚರಂಡಿಗಳು ಎಲ್ಲಾರು ಮೆಂಬರ್ಸ್ ಮಾಡೋದು ಸರ್. ಅವ್ರು ಅವ್ರದ್ದು ನಾವು ಮಾಡ್ಕೊಡ್ತೀವಿ, ಬಿಲ್ ಮೂವ್ ಮಾಡ್ತೀರಿ, ಅವ್ರ ಊರೊಂದು ಅವ್ರು ಮಾಡ್ಕೊಡ್ತಾರೆ ಸರ್. ನಮಗೂ ಅದಕ್ಕೆ ಇದಿಲ್ಲ, ನಾವು ಬಿಲ್ ಮಾಡ್ಕೊಡೋದಷ್ಟೇ. ನಾವೆಲ್ಲ ಎಸ್ಟಿಮೇಟ್ಗಳು ಸೇರ್ಸ್ಕೊಂಡಿರ್ತೀರಿ, ಫಿಫ್ಟೀನ್ ಫೈನಾನ್ಸಲ್ಲಿ ಮಾಡೋದು. ಅವ್ರ ಊರೊಂದು ಮೆಂಬರ್ಸ್ ಮಾಡ್ತಾರೆ, ಅದು ನಮಗೆ ಬರಲ್ಲ ಸರ್. ಅವ್ರು ಮಾಡಿದ್ರೆ ನಾವು ಬಿಲ್ ಮಾಡ್ತೀವಿ ಸರ್ ಅಷ್ಟೇ.
ಈಗ ಅವರು ಒಂದು ಆರೋಪ ಮಾಡ್ತಿದ್ದಾರೆ, ಏನು ಪಿ ಡಿ ಅವರ ಪತಿ ಇಲ್ಲಿ ಇದು ಮಾಡ್ತಾರೆ, ಅವರನ್ನ ಫಸ್ಟ್ ಭೇಟಿಯಾಗಿ ಮತ್ತೆ ಬರಬೇಕು ಅಂತ. ಇದ್ರ ಬಗ್ಗೆ
ಆ ಥರ ಏನಿಲ್ಲ ಸರ್. ಅವ್ರು ಅಷ್ಟು ಅವ್ರು ಬಂದು ಅಲ್ಲಿ ಬಿಟ್ಬಿಟ್ಟು ಒಳಗಡೆ ಕೂಡ ಬರಲ್ಲ. ಮುಂಚೆ ಬರ್ತಾ ಇದ್ರು, ಈಗ ಎಲ್ಲ ಇದಾಯ್ತಲ್ಲ, ಮೊನ್ನೆ ಯಾವ್ದು ವಿಷಯ ಆಯ್ತು ಈ ಥರನೇ, ಅವ್ರ ಯಜಮಾನ್ರೆ ಮಾಡ್ತಾರಂತ ಅವತ್ತಿಂದ ಅವ್ರ ಪಾಪ ಒಳಗಡೆನೆ ಬರ್ತಾ ಇಲ್ಲ. ಬಂದ್ರೇನು ಆ ಒಳಗಡೆನು ಬರಲ್ಲ, ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ಒಳಗಡೆ ಬಂದು ಅವ್ರೇನು ನಮ್ಮನ್ನು ಕೂಡ ಮಾತಾಡ್ಸಲ್ಲ ಸರ್. ಆ ಥರ ಏನಿಲ್ಲ.
ಆಮೇಲೆ ಕೆಲಸಗಳೆಲ್ಲ ಅವರೇ ಮಾಡಿಸ್ತಾರೆ ಅಂತ ಆರೋಪ ಮಾಡ್ತಾರೆ, ನಿಜ?
ಇಲ್ಲ ಸರ್, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರ ಮನೇಲಿ ಅವ್ರು ಅವ್ರಿಂದ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿರಕ್ಕಾಗುತ್ತೆ ಸರ್ ಅಷ್ಟೇ.
ಹಾ.
ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ಅವ್ರಿಗೇನು ಕೆಲಸ ಇರಲ್ಲ ಅಷ್ಟೇ. ಅವ್ರ ಕೆಲಸ ಮಾಡ್ಕೊಂಡು ಅವ್ರ ಮನೆಯಲ್ಲೇ ಅವ್ರ ಹೋಟ್ಲ್ ಐತೆ ಸರ್, ಅವ್ರು ಅಲ್ಲಿ ಇರ್ತಾರೆ. ಅವ್ರೇನ್ ಬಂದು ಇಲ್ಲೇ ನಮ್ಗೇನು ಡಿಸ್ಟರ್ಬ್ ಮಾಡ್ತಾ ಇಲ್ಲ ಪಾಪ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ.
ಪಂಚಾಯತಿಯವರು ಬರೋದು ಯಾವುದು ಒತ್ತಡಗಳಾಗಲ್ಲ.
ಬರಲ್ಲ ಅವ್ರು. ಆ ಥರ ಏನಿಲ್ಲ ಸರ್. ಅವ್ರ ಒತ್ತಡಗಳು ಹಾಕಕ್ ಪಾಪ ಅವ್ರು ಯಾರು ಸರ್? ಅವ್ರು ಬಂದು ನಮ್ಗೆ ಹೇಳಕ್ ಯಾರು ಸರ್? ನಮ್ಗೆ ಯಾರು ಹೇಳಲ್ಲ, ನಮ್ಮ ಮಾತೆ ಕೇಳಲ್ಲ ಇವರೆಲ್ಲ.
ಹ್ಮ್.
ಇವ್ರು ಯಾವಾಗ ಬಂದು ಕೂತ್ಕೊಂಡು ಇರ್ತಾ ಇದ್ರು, ಹೋಗ್ತಾ ಇದ್ರು. ಈ ನಡುವೆ ಮುಂಚೆ ಬರ್ತಾ ಇಲ್ಲ, ಬರ್ತಾ ಇದ್ರು, ಕೂತ್ಕೊಂಡು ಹೋಗ್ತಾ ಇದ್ರ.
ಹ್ಮ್. ಹ್ಮ್.
ಏನೋ ಮಾಡ್ಕೊಂತಾರೆ ಬಿಡಿ ಅಂದ್ರೆ ಇವಾಗ ಇಲ್ಲಿವರೆಗೂ ಬಂದದಷ್ಟೇ, ಇನ್ನೇನಿಲ್ಲ.
ಈಗ ಮಂಡಿಕಲ್ ಚಲಪತಿಯವರ ಆರೋಪ ಸತ್ಯನ ಸುಳ್ಳ?
ಸುಳ್ಳೆ ಸರ್. ಅವರು ಹೆಂಗ್ ಗೊತ್ತಾ ಸರ್, ಅವ್ರು ಕೆಲಸ ಮಾಡ್ಕೊಂಡು ಕೊಡ್ತಾ ಇದ್ರೆ ಎಲ್ರು ಒಳ್ಳೆಯವರು, ಇಲ್ಲ ಅಂದ್ರೆ ಕೆಟ್ಟವ್ರು ಅಷ್ಟೇ.
ಹ್ಮ್. ಏನ್ ಕೆಲಸ ಬರ್ತದ ಅವ್ರು ಚಲಪತಿ ಅವರು?
ಅವ್ರು ಏನ್ ಕೆಲ್ಸಕ್ಕದೆ ಸರ್, ಎನರ್ಜಿ ವರ್ಕ್ಗಳು ಮಾಡ್ಬೇಕಂತ ಯಾವ ಈ ಸೊತ್ತುಗಳು ಮಾಡಿಸ್ಕೊಳಕ್ ಬರ್ತಾ ಇದ್ರು.
ಅವ್ರು ಮಾಡ್ಕೊಡ್ತದ್ರ?
ಓ, ಈ ಮೇಡಮ್ ಎಲ್ಲ ಮಾಡ್ಕೊಡ್ತಾರೆ ಸರ್. ಅವ್ರಿಗೆ ಯಾವತ್ತು ಈ ಹನ್ನೊಂದು ಪಂಚಾಯತಿಲಿ ಯಾರಿಗೇನ್ ಮಾಡ್ಕೊಟ್ಟವ್ರೆ ಗೊತ್ತಿಲ್ಲ ನಂಕ. ನಾನು ಅಧ್ಯಕ್ಷರಾಗಿದ್ರೆ ಅವ್ರಿಗೆಲ್ಲ ಮಾಡ್ಕೊಟ್ಟವ್ರೆ.